ನಮಸ್ಕಾರ ಸ್ನೇಹಿತರೆ, ಇಂದು ತೆಲುಗುವಿನ ಖ್ಯಾತ ನಟಿ ಸಮಂತಾರವರು ಎರಡನೇ ಮದುವೆಯಾಗಿದ್ದಾರೆ. ಒಬ್ಬ ನಲವತ್ತಾರು ವರ್ಷದ ಮಗುವಿನ ತಂದೆಯಾದ ರಾಜ್ ನಿಡಿಮೋರು ಅವರನ್ನ ಸಮಂತಾರವರು ಮದುವೆಯಾಗಿದ್ದು ಯಾಕೆ? ಈ ರಾಜ್ ನಿಡಿಮೋರು ಅವರು ಯಾರು? ಈತನಿಗೆ ಎಷ್ಟು ಕೋಟಿ ಆಸ್ತಿ ಇದೆ ಗೊತ್ತಾ? ಇನ್ನು ಸಮಂತಾರವರು ಮದುವೆಯಾಗ್ತಿದ್ದ ಹಾಗೆ ಮೊದಲನೇ ಗಂಡ ನಾಗ ಚೈತನ್ಯರವರು ಹೇಳಿದ್ದಾದ್ರು ಏನು? ಇನ್ನು ಸಮಂತಾರವರು ಮದುವೆಯಾಗಿರೋದು ಭೂತ ಶುದ್ಧಿ ವಿವಾಹ. ಇದ್ಯಾವ ರೀತಿಯ ಮದುವೆ? ಇನ್ನು ಸೆಲೆಬ್ರಿಟಿಗಳು ಜಾಸ್ತಿ ಭೂತ ಶುದ್ಧಿ ವಿವಾಹ ಆಗ್ತಿರೋದು ಯಾಕೆ? ಹಾಗೂ ರಾಜ್ ರವರ ಮೊದಲ ಹೆಂಡತಿ ಇದರ ಬಗ್ಗೆ ಕೆಂಡಾಮಂಡಲ ಆಗ್ತಿರೋದು ಯಾಕೆ? ಈ ಎಲ್ಲಾ ಸಂಪೂರ್ಣ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ. ಅದಕ್ಕೂ ಮುನ್ನ ಮತ್ತೊಮ್ಮೆ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಿರುವ ಸಮಂತಾರವರಿಗೆ ಒಳ್ಳೆ ಬದುಕು ಕಟ್ಕೊಳ್ಳಲಿ ಅಂತ ಆಶಿಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಪ್ರತಿಯೊಬ್ಬರು ಕೂಡ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇಂದು ಮಧ್ಯಾಹ್ನದಿಂದ ಎಲ್ಲಾ ಕಡೆ ಒಂದೇ ಸುದ್ದಿ ಹರಿದಾಡ್ತಾ ಇದೆ. ಅದುವೇ ಸಮಂತಾರವರು ಎರಡನೇ ಮದುವೆಯಾಗಿದ್ದಾರೆ ಮತ್ತು ದಿಢೀರ್ ಮದುವೆಯಾಗಲು ಕಾರಣವಾದ್ರೂ ಏನು ಅಂತ. ಮತ್ತು ಈ ರಾಜ್ ನಿಡಿಮೋರು ಯಾರು? ಇವರಿಬ್ರು ಹೇಗೆ ಪರಿಚಯವಾದ್ರು? ಲಿವ್ ಇನ್ ಟುಗೆದರ್ನಲ್ಲಿದ್ರ ಅಂತ ಅನೇಕ ಚರ್ಚೆಗಳು ಶುರುವಾಗ್ತಿದೆ. ಆ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ಇಂದು ಮುಂಜಾನೆ ಕೊಯಂಬತ್ತೂರ್ನ ಈಶಾ ಫೌಂಡೇಶನ್ನಲ್ಲಿ ತಮ್ಮ ಆತ್ಮೀಯರೊಂದಿಗೆ ಸಮಂತಾ ಹಾಗೂ ರಾಜ್ ನಿಡಿಮೋರು ವೈವಾಹಿಕ ಜೀವನಕ್ಕೆ ಕಾಲಿಟ್ರು. ಇವರಿಬ್ಬರಿಗೂ ಸಹ ಇದು ಎರಡನೆಯ ಮದುವೆ. ಇದರ ಬಗ್ಗೆ ಖುದ್ದು ಸಮಂತಾರವರೇ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮದುವೆ ವಿವಾಹದ ಫೋಟೋಗಳನ್ನ ಹಂಚಿಕೊಂಡಿದ್ದು ಮಿಲಿಯನ್ ಗಟ್ಟಲೆ ಲೈಕ್ಸ್ ಕೂಡ ಬಂದಿವೆ. ಆ ನ್ಯೂಸ್ ವೈರಲ್ ಆಗುತ್ತಿದ್ದಂತೆಯೇ ರಾಜ್ನ ಮೊದಲ ಹೆಂಡತಿ ಶ್ಯಾಮಿಲಿ ಅವರ ಟ್ವೀಟ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಿವೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎರಡು ಸಾವಿರದ ಹದಿನೇಳರಲ್ಲಿ ಸಮಂತಾರವರು ನಾಗ ಚೈತನ್ಯರವರೊಂದಿಗೆ ವಿವಾಹವಾಗಿರ್ತಾರೆ. ಇನ್ನು ಫ್ಯಾಮಿಲಿ ಮ್ಯಾನ್ ಸೀರೀಸ್ ಅಲ್ಲಿ ಸಮಂತಾರವರು ತುಂಬಾ ಬೋಲ್ಡ್ ಕ್ಯಾರೆಕ್ಟರ್ ಅನ್ನ ಹಾಗೂ ಅರೆ ನಗ್ನ ಸೀನ್ಗಳನ್ನ ಮಾಡಿರ್ತಾರೆ. ಇದು ನಾಗ ಚೈತನ್ಯ ಹಾಗೂ ಅವರ ಕುಟುಂಬಕ್ಕೆ ಇಷ್ಟವಾಗೋದಿಲ್ಲ. ಯಾಕಂದ್ರೆ ನಾಗಚೈತನ್ಯ ಅವರು ತೆಲುಗುವಿನ ಟಾಪ್ ನಟರಾದ ನಾಗಾರ್ಜುನರವರ ಮೊದಲ ಮಗ. ನಾಗಾರ್ಜುನ ಅವರು ಭಾರತದಲ್ಲೇ ಅತ್ಯಂತ ಶ್ರೀಮಂತ ನಟ. ಕೇವಲ ನಟ ಮಾತ್ರ ಅಲ್ಲ, ನಾಗಾರ್ಜುನ ಅವರು ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಕೂಡ ಹೌದು. ಇನ್ನು ನಾಗಾರ್ಜುನ ಅವರ ಆಸ್ತಿನೇ ಮೂರುವರೆ ಸಾವಿರ ಕೋಟಿಗೂ ಅಧಿಕ ಎಂದು ಅವರೇ ಘೋಷಿಸಿಕೊಂಡಿದ್ದಾರೆ. ಇನ್ನು ಇಷ್ಟು ದೊಡ್ಡ ಮನೆಯ ಸೊಸೆ ಆದ್ಮೇಲೆ ಸಿನಿಮಾಗಳಲ್ಲಿ ನಟಿಸೋ ಅವಶ್ಯಕತೆ ಇಲ್ಲ, ನಟಿಸಿದ್ರೂ ಕೂಡ ಬೋಲ್ಡ್ ಪಾತ್ರಗಳು ಬೇಡ ಅಂತ ನಾಗಾರ್ಜುನರವರು ಹೇಳಿರ್ತಾರೆ. ಆದ್ರೆ ಸಮಂತಾ ಅವರು ಕೇಳೋದಿಲ್ಲ. ನನಗೆ ನನ್ನ ಕೆರಿಯರ್ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳಿ ಡಿವೋರ್ಸ್ ಕೂಡ ಪಡೀತಾರೆ.
ಡಿವೋರ್ಸ್ ಪಡೆದಾಗ್ಲೂ ಕೂಡ ಸಮಂತಾರವರು ಜೀವನಾಂಶ ಅಂದ್ರೆ ಅಲಿಮೋನಿ ಒಂದು ರೂಪಾಯಿ ಕೂಡ ತೆಗೆದುಕೊಂಡಿರೋದಿಲ್ಲ ಮತ್ತು ಇದನ್ನ ಎಲ್ಲರ ಮುಂದೆ ಓಪನ್ ಆಗಿ ಹೇಳ್ತಾರೆ. ನಾನು ಹಣಕ್ಕಾಗಿ ಮದುವೆ ಆಗಿಲ್ಲ, ನನಗೆ ಸ್ವಾಭಿಮಾನವೇ ಮುಖ್ಯವಾಗಿತ್ತು. ಮತ್ತೊಂದೆಡೆ ಅನೇಕ ಇಂಟರ್ವ್ಯೂಗಳಲ್ಲಿ ಸಮಂತಾರವರು ಕುಗ್ಗಿ ಹೋಗಿರೋ ಹಾಗೆ ಕಾಣಿಸ್ತಿರ್ತಾರೆ. ಇಷ್ಟರಲ್ಲೇ ನಾಗ ಚೈತನ್ಯರವರು ಶೋಭಿತಾ ಎಂಬ ನಟಿಯನ್ನ ಎರಡನೇ ಮದುವೆ ಆಗ್ತಾರೆ. ಅದನ್ನ ಸಮಂತಾರವರ ಕೈಯಲ್ಲಿ ತಡೆದುಕೊಳ್ಳೋಕೆ ಆಗೋದಿಲ್ಲ. ಆಗ ಸಮಂತಾರೊಂದಿಗೆ ಬೆನ್ನೆಲುಬಾಗಿ ಧೈರ್ಯ ತುಂಬುತ್ತಾ ನಿಂತಿದ್ದೆ ಈ ರಾಜ್ ನಿಡಿಮೋರು. ಇನ್ನು ಈ ರಾಜ್ ನಿಡಿಮೋರು ಯಾರು ಅಂತ ಅಂದ್ರೆ ಮೂಲತಃ ಆಂಧ್ರ ಪ್ರದೇಶಕ್ಕೆ ಸೇರಿರುವಂತಹ ತೆಲುಗುವಿನ ಹುಡುಗ. ಇನ್ನು ಈ ರಾಜ್ ನಿಡಿಮೋರುಗೆ ಚಿಕ್ಕ ವಯಸ್ಸಿನಿಂದ ಸಿನಿಮಾಗಳೆಂದ್ರೆ ತುಂಬಾನೇ ಹುಚ್ಚು. ಇನ್ನು ಇಂಜಿನಿಯರಿಂಗ್ ಓದುತ್ತಿರುವಾಗ ಡಿ ಕೆ ಕೃಷ್ಣ ಎಂಬುವ ವ್ಯಕ್ತಿ ಪರಿಚಯವಾಗ್ತಾರೆ. ಇಬ್ರು ಕೂಡ ಸ್ನೇಹಿತರಾಗಿರ್ತಾರೆ. ಇವರಿಬ್ಬರಿಗೂ ಕೂಡ ಸಿನಿಮಾ ನಿರ್ದೇಶನ ಅಂದ್ರೆ ಪಂಚಪ್ರಾಣ, ಇಬ್ಬರಿಗೂ ಬಹಳನೇ ಇಷ್ಟವಾಗಿರುತ್ತೆ. ಇನ್ನು ಇಂಜಿನಿಯರ್ಗಳಾದ ಮೇಲೆ ಇಬ್ಬರು ಯು ಎಸ್ ನಲ್ಲಿ ಸಾಫ್ಟ್ವೇರ್ ಕೆಲಸವನ್ನ ಮಾಡ್ತಿರ್ತಾರೆ. ಸಾಫ್ಟ್ವೇರ್ ಕೆಲಸ ಮಾಡ್ತಿದ್ದಾಗ್ಲೇ ಒಂದು ಶಾರ್ಟ್ ಮೂವಿಯನ್ನ ತೆಗೆದು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದಕ್ಕೆ ಒಳ್ಳೆ ಮೆಚ್ಚುಗೆ ಕೂಡ ಸಿಕ್ಕಿರುತ್ತೆ. ಆಗ ಅನೇಕ ಪ್ರೊಡ್ಯೂಸರ್ಗಳು ಇವರಿಬ್ಬರನ್ನ ಸಿನಿಮಾ ತೆಗೀರಿ, ನಾವು ಬಂಡವಾಳ ಹಾಕ್ತೀವಿ ಅಂತ ಹೇಳಿರ್ತಾರೆ. ಅದರಂತೆಯೇ ನೈಂಟಿ ನೈನ್ ಅನ್ನುವಂತಹ ಒಂದು ಫಿಲ್ಮ್ನ ತೆಗಿತಾರೆ. ಈ ಮೂವಿ ಅಷ್ಟೇನು ಹೆಸರು ಮಾಡೋದಿಲ್ಲ. ಇದಾದ ಬಳಿಕ ಅನೇಕ ಸಿನಿಮಾಗಳು, ವೆಬ್ ಸೀರೀಸ್ಗಳನ್ನ ಮಾಡ್ತಾರೆ. ಇವರು ಮಾಡಿದ ಮೊದಲ ವೆಬ್ ಸೀರೀಸೇ ಬಹಳ ಫೇಮಸ್ ಆದ ಫ್ಯಾಮಿಲಿ ಮ್ಯಾನ್. ಈ ವೆಬ್ ಸೀರೀಸ್ ಇವರಿಗೆ ಹೆಸರು ಮಾತ್ರವಲ್ಲದೆ ತುಂಬಾನೇ ಹಣವನ್ನ ಕೂಡ ತಂದುಕೊಡುತ್ತೆ. ಈ ಫ್ಯಾಮಿಲಿ ಮ್ಯಾನ್ ಶೂಟಿಂಗ್ ಟೈಮಲ್ಲೇ ಈ ರಾಜ್ ಮತ್ತು ಸಮಂತಾ ಪರಿಚಯವಾಗ್ತಾರೆ. ಇನ್ನು ಫ್ಯಾಮಿಲಿ ಮ್ಯಾನ್ ಬಳಿಕ ಶಾಹಿದ್ ಕಪೂರ್ ರೊಂದಿಗೆ ಫರ್ಜಿ ಎಂಬ ವೆಬ್ ಸೀರೀಸ್ ಸಿಕ್ಕಾಪಟ್ಟೆ ಹಿಟ್ ಆಗುತ್ತೆ. ಇದು ಕೂಡ ನಿರ್ದೇಶನ ಮಾಡಿರೋದು ಇದೇ ರಾಜ್ ನಿಡಿಮೋರು. ಫರ್ಜಿ ಬಳಿಕ ಸಮಂತಾರ ಜೊತೆ ಸಿಟಾಡೆಲ್ ಎಂಬುವ ವೆಬ್ ಸೀರೀಸ್ನ ನಿರ್ದೇಶನ ಮಾಡ್ತಾರೆ. ಆಗಲೇ ಸಮಂತಾ ಮತ್ತು ರಾಜ್ ಡೇಟಿಂಗ್ ಮಾಡೋಕೆ ಶುರು ಮಾಡ್ತಾರೆ. ಹೋಗ್ತಾ ಹೋಗ್ತಾ ಇಬ್ರು ಕೂಡ ಲಿವ್ ಇನ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿ ಇರ್ತಾರೆ. ಒಟ್ಟಿಗೆ ಜಿಮ್ಗೆ ಹೋಗೋದು, ಹೋಟೆಲ್ಗಳಿಗೆ ಹೋಗೋದು, ಯಾವಾಗ್ಲೂ ಕೂಡ ಜೊತೆಯಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಆದ್ರೆ ಇಬ್ರು ಕೂಡ ಯಾವುದೇ ಗುಟ್ಟನ್ನ ಬಿಟ್ಕೊಟ್ಟಿರೋದಿಲ್ಲ. ಇಂದು ಮುಂಜಾನೆ ಏಕಾಏಕಿ ಮದುವೆ ಫೋಟೋಗಳನ್ನ ರಿಲೀಸ್ ಮಾಡಿದಾಗ್ಲೇ ತಿಳಿಯೋದು ಇವರಿಬ್ರು ಮದುವೆ ಆಗಿದ್ದಾರೆ ಅಂತ. ಇನ್ನು ಇಬ್ರು ಈಶಾ ಫೌಂಡೇಶನ್ನಲ್ಲಿ ಲಿಂಗ ಭೈರವನ ಮುಂದೆ ಭೂತಶುದ್ಧಿ ವಿವಾಹವಾಗ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸೆಲೆಬ್ರಿಟಿಗಳು ಈ ಭೂತಶುದ್ಧಿ ಮದುವೆ ಆಗ್ತಿದ್ದಾರೆ. ಇದೊಂದು ಪುರಾತನ ವಿವಾಹ ಆಚರಣೆಯಾಗಿದೆ. ಈ ಸಂಪ್ರದಾಯ ಯೋಗ ಸಂಪ್ರದಾಯಗಳ ಕೆಳಗಡೆ ಬರಲಿದೆ. ಇದರ ಪ್ರಕಾರ ಪಂಚಭೂತಗಳಾದ ಬೆಂಕಿ, ನೀರು, ಗಾಳಿ, ಭೂಮಿ ಹಾಗೂ ಆಕಾಶ ಇವುಗಳ ಶುದ್ಧೀಕರಣದಿಂದ ವಿವಾಹ ಆಗುವುದೇ ಭೂತ ಶುದ್ಧಿ ವಿವಾಹ ಎಂದು ಅರ್ಥ.
ಅಂದರೆ ತಾವು ತಮ್ಮ ಹಳೆಯ ಪಾಪಗಳನ್ನ ಕಳೆದುಕೊಂಡು ಹೊಸದಾಗಿ ಜೀವನವನ್ನ ಪಂಚಭೂತಗಳ ಸಾಕ್ಷಿಯಾಗಿ ಆರಂಭಿಸೋಕೆ ಈ ರೀತಿಯ ವಿವಾಹವಾಗ್ತಾರೆ. ಅದರಲ್ಲೂ ಕೂಡ ಬಾಲಿವುಡ್ನ ಸೆಲೆಬ್ರಿಟಿಗಳು ಹಾಗೂ ಎರಡು ಮೂರು ಮದುವೆ ಆಗಿರೋರು ಈ ವಿವಾಹಗಳನ್ನ ಮಾಡ್ಕೋತಿದ್ದಾರೆ. ಇನ್ನು ಈ ಎರಡನೇ ಮದುವೆಯ ಸಂದರ್ಭದಲ್ಲಿ ಸಮಂತಾರಿಗೆ ಮೂವತ್ತೆಂಟು ವರ್ಷ ವಯಸ್ಸು ಹಾಗೂ ರಾಜ್ ರವರಿಗೆ ನಲವತ್ತಾರು ವರ್ಷ ವಯಸ್ಸು. ಮದುವೆ ಆಗ್ತಿದ್ದಂತೆಯೇ ಎಲ್ಲರೂ ಶುಭ ಹಾರೈಸಿದ್ರು. ಇನ್ನು ರಾಜ್ನ ಮೊದಲನೇ ಹೆಂಡತಿ ಶ್ಯಾಮಿಲಿ ಮಾತ್ರ ಖಾರವಾಗಿ ಟ್ವೀಟ್ ಒಂದನ್ನ ಮಾಡಿದ್ದಾರೆ. ಮೂರನ್ನೂ ಬಿಟ್ಟವರು ಇದೇ ಕೆಲಸ ಮಾಡೋದು ಎಂದು ತುಂಬಾ ಕಟುವಾಗಿ ಪ್ರತಿಕ್ರಿಯಿಸಿದ್ದಾರೆ. ಯಾಕಂದ್ರೆ ಶ್ಯಾಮಿಲಿ ಮತ್ತು ರಾಜ್ ಏಳು ವರ್ಷಗಳ ಕಾಲ ಮದುವೆಯಾಗಿ ಜೊತೆಯಲ್ಲಿದ್ರು. ಅವರಿಗೆ ಒಬ್ಬ ಹೆಣ್ಣು ಮಗು ಕೂಡ ಇದ್ದಾಳೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಬ್ರು ಕೂಡ ಡಿವೋರ್ಸ್ ಮಾಡ್ಕೊಂಡ್ರು. ಮತ್ತೊಂದು ಕಡೆ ಸಮಂತಾರ ಮೊದಲ ಗಂಡ ನಾಗ ಚೈತನ್ಯರವರು ಈ ಮದುವೆ ಬಗ್ಗೆ ತುಂಬಾ ಸ್ವೀಟ್ ಆಗಿ ಪ್ರತಿಕ್ರಿಯಿಸಿದ್ದಾರೆ. ಸಮಂತಾಗೆ ಒಳ್ಳೇದಾಗ್ಲಿ, ಆಕೆ ಮುಂದಿನ ಜೀವನಕ್ಕೆ ನನ್ನ ಬೆಸ್ಟ್ ವಿಶಸ್ ಅಂತ ಹೇಳಿದ್ದಾರೆ. ಪ್ರತಿಯೊಬ್ರು ರಾಜ್ ನಿಡಿಮೋರು ಅವರು ಬಿಸ್ನೆಸ್ ಮ್ಯಾನ್, ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ಅಂದ್ಕೊಂತಿದ್ದಾರೆ. ಮೂಲಗಳ ಪ್ರಕಾರ ರಾಜ್ ನಿಡಿಮೋರು ಅವರ ಒಟ್ಟು ಆಸ್ತಿ ಎಂಬತ್ತೈದು ಕೋಟಿ. ಅವರಿಗಿಂತ ಸಮಂತಾರವರೇ ಅತಿ ಶ್ರೀಮಂತರು ಅಂತ ಹೇಳಬಹುದು. ಇವರು ಮದುವೆಯಾಗಿರೋದು ಹಣಕ್ಕಾಗಿ ಅಲ್ಲ, ಪ್ರೀತಿಗಾಗಿ ಎಂದು ರಾಜ್ರವರು ತಿಳಿಸಿದ್ದಾರೆ. ಇನ್ನು ಹೊಸದಾಗಿ ಮದುವೆಯಾಗಿರೋ ಈ ಜೋಡಿಗೆ ಶುಭವನ್ನ ಹಾರೈಸ್ತಾ ಇವರಿಬ್ರು ಕೂಡ ಅನ್ಯೋನ್ಯವಾಗಿ ಬಾಳಲಿ ಎಂಬುದೇ ನಮ್ಮ ಆಶಯ. ಇವರ ಮದುವೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.